ಒಂದನೇ ಕಥೆ, ಗಂಡ ಮತ್ತು
ಮಲೆನಾಡಿನ ಪುಟ್ಟ ಹಳ್ಳಿಯೊಂದರಲ್ಲಿ ಗಂಗಾ ಎಂಬ ಮೃದುವಾದ ಮನಸ್ಸುಳ್ಳ ಹುಡುಗಿ ತನ್ನ ತಂದೆ ತಾಯಿಯೊಂದಿಗೆ ಸುಖಮಯ ಜೀವನವನ್ನಾಡುತ್ತಿದ್ದಳು. ಇತ್ತೀಚೆಗೆ ಬಿಎಡ್ ಮುಗಿಸಿದ ಗಂಗಾ ಶಿಕ್ಷಕಿಯಾಗಬೇಕೆಂಬ ಕನಸು ಕಾಣುತ್ತಿದ್ದಳು. ಅದೇ ಹಳ್ಳಿಯಲ್ಲಿ ವಿಕ್ರಮ್ ಎಂಬ ಬುದ್ಧಿವಂತ ಮತ್ತು ಶ್ರದ್ಧೆಯುಳ್ಳ ಯುವಕ ಬಸ್ ಚಾಲಕರಾಗಿದ್ದ. ಆತನು ತನ್ನ ತಂದೆ ಮಾವು ತೋಟದಲ್ಲಿದ್ದ ಮಗದನ ಕಾಯಕವನ್ನು ನೋಡುತ್ತಿದ್ದ. ಒಮ್ಮೆ ಒಬ್ಬರಿಗೆ ಪರಿಚಯವಾದರೂ ಅವಳ ನೆನಪು ಅವನ ಮನಸ್ಸಿನಲ್ಲಿ ಉಳಿಯಿತು. ಕೆಲವೇ ತಿಂಗಳ ನಂತರ ಅವರಿಬ್ಬರ ಹೆಸರನ್ನು ದೊಡ್ಡವರು ಮದುವೆಗಾಗಿ ನಿಶ್ಚಯಿಸಿದರು. ಗಂಗಾ ಮತ್ತು ವಿಕ್ರಮ್ ಮದುವೆಯಾದರು. ಪ್ರಾರಂಭದಲ್ಲಿ ಅವರು ಪರಸ್ಪರ ಅಚ್ಚಳಿಯ ದೂರದಲ್ಲೇ ಇದ್ದರೂ ದಿನಗಳು ಕಳೆಯುತ್ತಿದ್ದಂತೆ ಪ್ರೀತಿಯ ಬೀಜ ಮೊಳಕೆಯೂರಿತು. ವಿಕ್ರಮ್ ಪ್ರತಿದಿನ ಬಸ್ ಓಡಿಸುತ್ತಾ ಮಧ್ಯಾಹ್ನ ಗಂಗಾಳಿಗೆ ಕರೆ ಮಾಡುತ್ತಿದ್ದ. ಗಂಗಾ ಮನೆ ಕೆಲಸಗಳ ನಡುವೆಯೂ ಅವನ ಮಾತು ಕೇಳಲು ಕಾಯುತ್ತಿದ್ದಳು. ಸಾಮಾನ್ಯ ಜೋಡಿಯ ಹೋಲಿಕೆಯಂತೆಯೇ ಅವರಿಗೂ ಸಣ್ಣಪುಟ್ಟ ಜಗಳಗಳು, ನೋವು ನಲಿವುಗಳಿದ್ದವು. ಆದರೆ ಅವರು ಎಂದಿಗೂ ಬೆನ್ನು ತಿರುಗಿಸದೆ ಪರಸ್ಪರ ಕೇಳುವ ಧೈರ್ಯವನ್ನು ಹೊಂದಿದ್ದರು. ಮದುವೆಯ ಎರಡನೇ ವರ್ಷಕ್ಕೆ ಗಂಗಾ ಗರ್ಭಿಣಿಯಾಗಿದ್ದಾಳೆ ಎಂಬ ಸುದ್ದಿ ಎಲ್ಲರಿಗೂ ಸಂತೋಷ ತರಿತು. ಆದರೆ ಗರ್ಭಾವಸ್ಥೆಯಲ್ಲಿ ಗಂಗಾಳ ಆರೋಗ್ಯ ಏರುಪೇರಾಯಿತು. ಹಾಸಿಗೆಯ ಮೇಲೆ ಅನೇಕ ವಾರಗಳು ಕಾಲ ಕಳೆಯಬೇಕಾಯಿತು. ಈ ಸಮಯದಲ್ಲಿ ವಿಕ್ರಮ್ ಎಲ್ಲಾ ಕೆಲಸಗಳ ಜವಾಬ್ದಾರಿಯನ್ನು ನಿಭಾಯಿಸುತ್ತಾ ದಿನವೂ ಆಸ್ಪತ್ರೆಗೆ ಗಂಗಾಳ ಜೊತೆ ಇರುತ್ತಿದ್ದ. ಆ ತೊಂದರೆಗಷ್ಟೇ ಅಲ್ಲ, ಅವರ ಮನೆಗೆ ಆರ್ಥಿಕ ಸಂಕಷ್ಟವೂ ಎದುರಾಯಿತು. ಆದರೆ ಅವರು ಪರಸ್ಪರ ಕೈಹಿಡಿದು ಎಲ್ಲದನ್ನೂ ಹಂಚಿಕೊಂಡು ನಿಲ್ಲಿಸಲು ಶ್ರಮಿಸಿದರು. ಒಂಬತ್ತು ತಿಂಗಳ ನಂತರ ಗಂಗಾ ಸುಂದರವಾದ ಹೆಣ್ಣು ಮಗುವಿಗೆ ಜನ್ಮ ನೀಡಿದಳು. ಅವಳ ಹೆಸರು ಅಕ್ಷತಾ. ಆ ದಿನವಿನಿಂದ ಅವರ ಜೀವನ ಇನ್ನಷ್ಟು ಉಜ್ವಲವಾಯಿತು. ಗಂಗಾ ತನ್ನ ಆರೋಗ್ಯವನ್ನು ಪುನಃ ಪಡೆಯುತ್ತಾ ಪುಟ್ಟ ಅಕ್ಷತೆಯೊಂದಿಗೆ ಬೆಳೆದು ನಗುವು ತರುವ ದಿನಗಳನ್ನು ಕಂಡಳು. ವಿಕ್ರಮ್ ತನ್ನ ಕೆಲಸದಲ್ಲಿ ನಿಷ್ಠೆಯಿಂದ ಮುಂದುವರಿದ. ಗಂಗಾ ಊರಿನ ಶಾಲೆಯೊಂದರಲ್ಲಿ ಶಿಕ್ಷಕಿಯಾಗಿ ಕೆಲಸ ಆರಂಭಿಸಿದಳು. ಅವರು ತಮ್ಮ ಅಕ್ಷತೆಯ ಶಿಕ್ಷಣಕ್ಕಾಗಿ ಹಳ್ಳಿಯೇ ಹೊರಗಿನ ಒಂದು ಪಟ್ಟಣಕ್ಕೆ ಸ್ಥಳಾಂತರವಾದರು. ವಿಕ್ರಮ್ ಮತ್ತು ಗಂಗಾ ಸಾಕಷ್ಟು ವರ್ಷಗಳ ಬದುಕನ್ನು ಸಾಗಿಸಿದ ಬಳಿಕ ತಮ್ಮ ಮುದ್ದಾದ ಮಗಳ ಮೊದಲ ಪಾಠದ ದಿನವನ್ನು, ಮೊದಲ ಹಬ್ಬವನ್ನು, ಮೊದಲ ಹಾಡನ್ನು ನೆನಪಿಸಿಕೊಳ್ಳುತ್ತಾ ಕುಳಿತಿದ್ದರು. ಅವರು ಒಂದು ವೇಳೆ ತಪ್ಪುಗಳನ್ನು ಮಾಡಿದ್ದರೆ ಕ್ಷಮೆ ಕೇಳಿದ್ದರೂ ಮರಳಿ ಮುಗ್ಧರಾಗಿ ಬೆಸೆದುಕೊಂಡಿದ್ದರು. ಅಕ್ಷತಾ ಈಗ ಹತ್ತು ವರ್ಷದ ಹುಡುಗಿಯಾದಳು. ಗಂಗಾ ಮತ್ತು ವಿಕ್ರಮ್ ನಿಂತಿರುವ ಈ ಜೀವನದ ಹಾದಿ ಪ್ರೀತಿ, ಸಹನೆ ಮತ್ತು ನಂಬಿಕೆಯೊಂದಿಗಿನ ಹಾದಿಯಾಗಿತ್ತು.
ಕಥೆ ಎರಡು.
ಚಂದ್ರವಂಶದ ಚಂದ್ರಮಹಲ್. ಬಹು ಶತಮಾನಗಳ ಹಿಂದೆ ಹಿಂದೂಶ್ಚ ಮಹಾದ್ವೀಪದಲ್ಲಿ ಚಂದ್ರವಂಶಿ ಸಾಮ್ರಾಜ್ಯ ಅಸ್ತಿತ್ವದಲ್ಲಿತ್ತು. ಅದರ ರಾಜಧಾನಿ ಚಂದ್ರಮಹಲ್ ಚಂದಿರದಂತೆ ಪ್ರಕಾಶಮಾನವಾಗಿತ್ತು. ಅಲ್ಲಿ ಆಳುತ್ತಿದ್ದ ರಾಜನ ಹೆಸರು ರಾಜ ವೀರಪ್ರತಾಪ, ಪ್ರಜಾಪಾಲಕ, ಯುದ್ಧವೀರ, ಧರ್ಮನಿಷ್ಠನು. ಅವನ ಹೆಂಡತಿ ರಾಣಿ ಮಧುಮಯಿ, ಸೌಂದರ್ಯದ ದೇವತೆ, ಬುದ್ಧಿಮತಿಯಾದ ರಾಜಮಾತೆ, ಪ್ರಜೆಯ ಮಾತು ಕೇಳುವ ಶಕ್ತಿಯುಳ್ಳವರು. ಅವರನ್ನು ದೇವತೆಗಳು ಜೋಡಿಸಿದ್ದರೆಂಬ ವಿಶ್ವಾಸವಿತ್ತು ಜನರಿಗೆ. ಒಂದು ದಿನ ರಾತ್ರಿ ರಾಣಿ ಮಧುಮಯಿಗೆ ಕನಸು ಬಂತು. ಕನಸಿನಲ್ಲಿ ಆಕೆ ಒಂದು ಚಿನ್ನದ ಹಕ್ಕಿಯನ್ನು ನೋಡಿದಳು. ಅದು ಮಾತನಾಡುತ್ತಿತ್ತು. ಚಂದ್ರವಂಶದ ಭವಿಷ್ಯ ಅಪಾಯದಲ್ಲಿದೆ. ಮಾಯಾಲೋಕದಿಂದ ಬಂದಿರುವ ನವಗ್ರಹದ ಶಕ್ತಿಯನ್ನು ನೀವು ಹರಿಯಬೇಕು. ಇಲ್ಲವಾದರೆ ಕತ್ತಲೆ ನಿಮ್ಮ ರಾಜ್ಯವನ್ನು ನುಂಗಿಬಿಡುತ್ತದೆ. ಕನಸು ಎಚ್ಚರವಾದರೂ ಮಧುಮಯಿಯ ಹೃದಯ ಹಿಂಜರಿಯಿತು. ಆಕೆಯು ರಾಜನಿಗೆ ಹೇಳಿದಳು. ರಾಜನು ಗಂಭೀರವಾದನು. ರಾಜ ವೀರಪ್ರತಾಪ ಮತ್ತು ರಾಣಿ ಮಧುಮಯಿ ತಮ್ಮ ಧೈರ್ಯವನ್ನು ಕೈಹಿಡಿದು ಪುರೋಹಿತರ ಸಲಹೆಯಿಂದ ಹಳೆಯ ಗ್ರಂಥಗಳನ್ನು ಓದಿದರೂ ಉತ್ತರ ಸಿಗಲಿಲ್ಲ. ಅವರು ತೀರ್ಮಾನಿಸಿದರು, ಮಾಯಾಲೋಕವನ್ನು ಸ್ವತಃ ಹುಡುಕಿ ಬರುತ್ತೇವೆ. ಹೆಚ್ಚು ಯೋಧರೊಂದಿಗೆ ಅಲ್ಲಿಗೆ ಹೋಗಲು ಸಾಧ್ಯವಿಲ್ಲ. ಅದು ಜಾದೂಗಾರರ ಸ್ಥಳ. ಇವರು ನಡಿಗೆಯಲ್ಲೇ ಹೋಗಬೇಕಾಯಿತು, ಕಾಡು, ಪರ್ವತ, ನದಿಗಳನ್ನು ದಾಟಿ. ಮಾಯಾಲೋಕದ ಗೇಟ್ ಕಾಳರಾತ್ರಿ ದ್ವೀಪದಲ್ಲಿತ್ತು. ಈ ದ್ವೀಪದಲ್ಲಿ ಬಲು ಭಯಾನಕ ಬಲಗಳು ಇದ್ದವು. ಹೆಣ್ಣು ನಾಯಿಗಳಂತೆ ರೂಪಾಂತರ ಹೊಂದಿರುವ ರಾಕ್ಷಸಿಯರು ಮತ್ತು ಆಕಾಶದಲ್ಲೇ ತೇಲುವ ಕಲ್ಲಿನ ಬಂಡೆಗಳು. ಅಲ್ಲಿ ರಾಜ ಮತ್ತು ರಾಣಿ ತಮ್ಮ ಶಕ್ತಿಯನ್ನೆಲ್ಲಾ ತೋರಿಸಿದರು. ರಾಜನು ಧೈರ್ಯದಿಂದ ಯುದ್ಧ ಮಾಡಿದನು. ರಾಣಿ ತನ್ನ ಬುದ್ಧಿಯಿಂದ ಮೋಹವನ್ನು ಪರಿಹರಿಸಿದಳು. ಇದನ್ನು ನೋಡಿದ ಮಾಯಾಲೋಕದ ರಕ್ಷಕ ದೇವತೆ ಯಕ್ಷಿಣಿ ಸೂರ್ಯಕಾಂತಿ ಮುಂದೆ ಬಂದು, ನಿಮ್ಮ ಪ್ರೀತಿ ಮತ್ತು ನಿಷ್ಠೆ ನಮ್ಮನ್ನು ಮನುಷ್ಯರ ಮೇಲೆ ಮತ್ತೆ ನಂಬುಗೆ ಇಡಲಿಸಲು ಪ್ರೇರೇಪಿಸಿತು. ಮಾಯಾಲೋಕದಲ್ಲಿ ನವಗ್ರಹದ ದೇವತೆಗಳು ಒಮ್ಮೆಲೆ ಪ್ರತ್ಯಕ್ಷರಾದರು. ಅವರು ಹೇಳಿದರು, ತಾವು ತಮ್ಮ ಮನುಷ್ಯದೇಹ, ಪ್ರೀತಿ, ಧರ್ಮದಿಂದ ನಾವು ಎಲ್ಲಾ ದೇವತೆಗಳಿಗೂ ನಿದರ್ಶನವಾಗಿ ಬಿಟ್ಟಿದ್ದೀರಿ. ನಾವು ನಿಮ್ಮನ್ನು ಆಶೀರ್ವದಿಸುತ್ತೇವೆ. ಇದರಿಂದ ಅವರಿಗೆ ಒಂದು ನವಶಕ್ತಿ ಪಡೆದರು. ಇದು ತಮ್ಮ ರಾಜ್ಯವನ್ನು ಕತ್ತಲೆ ಶಕ್ತಿಗಳಿಂದ ರಕ್ಷಿಸುವ ಶಕ್ತಿ. ರಾಜ ಮತ್ತು ರಾಣಿ ಮರಳಿ ಬಂದಾಗ ಅವರ ರಾಜ್ಯದಲ್ಲಿ ಒದ್ದೆ ಯುಗಮಾಗಿತ್ತು. ಕತ್ತಲೆ ಮಾಯಾಜಾಲ, ಒಡಹೊರಗಿನ ದ್ರೋಹಿಗಳ ಆಕ್ರಮಣ. ಆದರೆ ನವಶಕ್ತಿಯ ಮೂಲಕ ಅವರು ಕೇವಲ ಶತ್ರುಗಳನ್ನು ಮಾತ್ರವಲ್ಲ, ಪ್ರಜೆಗಳ ಹೆದರಿಕೆಯನ್ನು ಅಡಗಿಸಿದರು. ರಾಜ್ಯ ಪುನಃ ಬೆಳಗಿತು. ಹೊಸ ವೃತ್ತಾಂತ ಆರಂಭವಾಯಿತು. ಇವರಿಗೆ ಜನಿಸಿದ ಮಕ್ಕಳು ರಾಜಕುಮಾರ ಅರವಿಂದ ಮತ್ತು ರಾಜಕುಮಾರಿ ಚಂದ್ರಿಕಾ ತಾವು ಕಲಿತ ಧರ್ಮ, ಪ್ರೀತಿ ಮತ್ತು ಬುದ್ಧಿಯ ಮೌಲ್ಯಗಳನ್ನು ಮುಂದುವರಿಸಿದರು. ಅವರ ಪ್ರಜ್ಞೆ, ಪವಿತ್ರತೆ ಮತ್ತು ಪ್ರಾಮಾಣಿಕತೆ ಇಡೀ ರಾಜ್ಯವನ್ನು ಹೊಸ ಯುಗಕ್ಕೆ ತಂದುಕೊಂಡು ಹೋಯಿತು.